ಯಾವ ದಿಕ್ಕಲ್ಲಿ ನೋಡಿದ್ರೂ ಸರ್ಕಾರಕ್ಕಿರೋ ದೊಡ್ಡ ಟೆನ್ಷನ್ ಅಂದ್ರೆ ಈ ಮೀಸಲಾತಿ ವಿಚಾರ. ಇದೀಗ ಬರ್ತಿರುವಂತಹ breaking news, ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ ಶುರುವಾಯಿತು ಮತ್ತೊಂದು ಆಡ್ ಆನ್ ಟೆನ್ಷನ್. ಮೀಸಲಾತಿಗೆ ಈಗ ಒಕ್ಕಲಿಗರಿಂದಲೂ ಕೂಡ ಬೇಡಿಕೆ ಶುರುವಾಯಿತು. ವೀರಶೈವ, ಕುರುಬ, ವಾಲ್ಮೀಕ, ಇದೀಗ ಒಕ್ಕಲಿಗರ ಬೇಡಿಕೆ. Breaking news. Veerashaiva ಆಯಿತು, ತದನಂತರ ಕುರುಬ ಸಮುದಾಯದವರು, ಅದಾದ್ಮೇಲೆ ವಾಲ್ಮೀಕಿ ಸಮುದಾಯದವರು, ಇದೀಗ ಒಕ್ಕಲಿಗರ ಬೇಡಿಕೆ. ಸಮುದಾಯದ ಎಲ್ಲ 115 ಪಂಗಡಗಳನ್ನ OBCಗೆ ಸೇರಿಸಿ ಆದಿಚುಂಚನಗಿರಿ ಶ್ರೀ ನೇತೃತ್ವದಲ್ಲಿ ಹೋರಾಟಕ್ಕೆ ಸಿದ್ಧತೆ ಆಗ್ತಾ ಇದೆ. ಒಕ್ಕಲಿಗ ಸಮುದಾಯದ ಮಠಾಧೀಶರ ಸಭೆಯಲ್ಲಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಮೀಸಲಾತಿ ಒಕ್ಕಲಿಗ ಪ್ರಾಧಿಕಾರ ರಚನೆಗೂ ಕೂಡ ಒತ್ತಾಯ ಮಾಡೋರಿದ್ದಾರೆ. ಹಕ್ಕೊತ್ತಾಯ ಮಂಡಿಸೋದಕ್ಕೆ ಎರಡೂ ಪ್ರತ್ಯೇಕ ಸಮಿತಿಯನ್ನ ರಚನೆ ಆಗಿದೆ. ನಿವೃತ್ತ IAS, IPS ಅಧಿಕಾರಿಗಳ ನೇತೃತ್ವದಲ್ಲಿ ಈ ಸಮಿತಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಸರ್ಕಾರಕ್ಕೆ ಮಗದೊಂದು ರಾಜ್ಯದ ದೊಡ್ಡ ಸಮುದಾಯ ಒಕ್ಕಲಿಗರ ಸಮುದಾಯ, ಆ ಸಮುದಾಯದಲ್ಲೂ ಕೂಡ ಇದೀಗ ಮೀಸಲಾತಿ 115 ಪಂಗಡಗಳನ್ನ OBCಗೆ ಸೇರಿಸಬೇಕು ಅಂತ ಅವರು ಒತ್ತಾಯ ಮಾಡ್ತಿದ್ದಾರೆ. ವಾಲ್ಮೀಕಿ, ಕುರುಬ, ಪಂಚಮಸಾಲಿ ಮೀಸಲಾತಿ ಹೋರಾಟ ಸದ್ದಿಲ್ಲದೆ BSY ಟೀಮ್ನಿಂದಲೇ ಕೂಡ ಮತ್ತೊಂದು ಹೋರಾಟ ಶುರುವಾಗ್ತಾ ಇದೆ. BSY ಆಪ್ತ ಸಚಿವರಿಂದಲೇ ಹೊಸ ಮೀಸಲಾತಿಯ ಕೂಗು. ಹಾಗಾದ್ರೆ ಏನದು ನೋಡೋಣ. Breaking news. Tension ಎಲ್ಲೋ ದೂರದಲ್ಲಿರೋದು ಬೇರೆ ವಿಚಾರ, ಪಕ್ಕದಲ್ಲಿರೋರೇ ಇದ್ದಾರೆ. ಅಂದ್ರೆ ಮಗ್ಗಲ ಮುಳ್ಳು ಅಂತೀವಲ್ಲ ಹಂಗೆ ಯಡಿಯೂರಪ್ಪನವರ ಪಾಲಿಗೆ ಮಗ್ಗಲ ಮುಳ್ಳಾಯ್ತು. ಸ್ವಪಕ್ಷೀಯರು ಇದೀಗ ಈಶ್ವರಪ್ಪನವರು, ಬಸನಗೌಡ ಪಾಟೀಲ್ ಯತ್ನಾಳ್, ಶ್ರೀರಾಮುಲು ಬೆನ್ನಲ್ಲೇ ಇದೀಗ ಕಾರಜೋಳ ಅಂಡ್ ಟೀಮ್ ಅನ್ನೋದು ಮಾಹಿತಿ ಬರ್ತಾ ಇದೆ. ಎಡಗೈ ದಲಿತರಿಗೆ ST ಮೀಸಲಾತಿ ಹೋರಾಟಕ್ಕೆ ರೂಪುರೇಷೆಗಳನ್ನು ಮಾಡ್ತಿದ್ದಾರಂತೆ. ಕಾರಜೋಳ ಅವರ ನಿವಾಸದಲ್ಲಿ ಹೋರಾಟದ ಪೂರ್ವಭಾವಿ ಸಭೆ ಕೂಡ ನಡೆದಿದೆಯಂತೆ. ಸಂಸದ ನಾರಾಯಣಸ್ವಾಮಿಯವರು, ಸಂಪಂಗಿ ದಲಿತ ನಾಯಕರು ಭಾಗಿಯಾಗಿದ್ರು. ಶನಿವಾರ ಗಾಂಧಿ ಭವನದಲ್ಲಿ ಮೊದಲ ಮಹತ್ವದ ಸಭೆ ಕೂಡ ಅರೇಂಜ್ ಮಾಡಿದ್ದಾರೆ. ಫೆಬ್ರವರಿ 24ನೇ ತಾರೀಕು ಬುಧವಾರದಿಂದ ಅಹೋರಾತ್ರಿ ಧರಣಿಗೆ ನಿರ್ಧಾರ ಮಾಡಿದ್ದಾರಂತೆ. ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧ ಮುತ್ತಿಗೆಗೆ ಪ್ಲಾನ್ ಮಾಡ್ತಿದ್ದಾರೆ. ಹೋರಾಟವನ್ನು ಆರಂಭಿಸಿ ನಾನಿದ್ದೀನಿ ಅಂದ್ರಂತೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು. ದಲಿತ ಎಡಗೈ ಸಮುದಾಯದಲ್ಲಿಲ್ಲ ಬಿಜೆಪಿ ನಾಯಕತ್ವ, ಕಾಂಗ್ರೆಸ್ನಲ್ಲಿ H Anjaneya versus KH Muniyappa fight ಮಾಡ್ತಿದ್ದಾರೆ.
ಇವತ್ತೇನು ಇಡೀ ರಾಜ್ಯದಲ್ಲಿ ಮೀಸಲಾತಿ ಬೇಕು ಅಂತ ಮುಂದುವರೆದಂಥ ಜಾತಿಗಳು ಕೇಳ್ತಾ ಇದ್ದಾವಲ್ಲ, ಅದು ಸಾಮಾಜಿಕ ನ್ಯಾಯದ ವಿರುದ್ಧವಾದಂಥ ಮಾತುಗಳವು. ಯಾಕಂತೇಳಿದ್ರೆ ಇಡೀ ದೇಶ ರಾಜ್ಯದ ಸಂಪತ್ತು, ಭೂಮಿ ಇರ್ಬೋದು ಅಥವಾ ಆರ್ಥಿಕ ಎಲ್ಲ ಸೌಲಭ್ಯಗಳು ಕೂಡ ಅವ್ರ ಕೈಯಲ್ಲಿ ಇರೋದ್ರಿಂದ ಇವತ್ತು ಅವ್ರು ಮೀಸಲಾತಿ ಕೇಳೋದು ಸರಿಯಿಲ್ಲ. ಇಡೀ ರಾಜ್ಯದಲ್ಲಿ ಶೋಷಿತ ಸಮಾಜದವರು ಐಕ್ಯತೆಯನ್ನು ಪ್ರದರ್ಶನ ಮಾಡೋದ್ರ ಮೂಲಕ ಮುಂದೆ ಆಗ್ತಕ್ಕಂಥ ಅನೇಕ ಏನು ಮೀಸಲಾತಿ ಇವತ್ತು ಬುಡಮೇಲೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ ರಾಜ್ಯ ಮತ್ತು ದೇಶದಲ್ಲಿ. ಅದನ್ನು ಉಳಿಸ್ತಕ್ಕಂಥ ಕೆಲಸ ಇಡೀ ಶೋಷಿತ ಸಮುದಾಯಗಳ ಮೇಲೆ ಇರೋದ್ರಿಂದ ಇವತ್ತು ಈ ಸಂವಾದ ಕಾರ್ಯಕ್ರಮಕ್ಕೆ ಇಡೀ ಪ್ರಗತಿಪರರು ಭಾಗವಹಿಸ್ತಾ ಇದ್ದಾರೆ.
ಇವತ್ತು ಸಂಜೆ 5:30ಕ್ಕೆ ಸಚಿವ ಸಂಪುಟ.